Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ಹಾಲಿನಿಂದ ಮಾಡುವಂತಹ ಮತ್ತು ಬಾಯಲ್ಲಿಟ್ಟರೆ ಕರಗುವಂತಹ dharwad peda ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬರೀ ಹಾಲನ್ನೇ ಉಪಯೋಗಿಸಿ ಮಾಡೋದಾದರೆ ಮೂರರಿಂದ ನಾಲ್ಕು ಗಂಟೆ ಬೇಕಾಗತ್ತೆ. ಬಟ್ ಆದರೆ ಹಾಲಿನ ಪುಡಿ ಉಪಯೋಗಿಸಿ ಕೇವಲ ಅರ್ಧ ಗಂಟೆಯಲ್ಲಿ ಧಾರವಾಡ ಪೇಡನ ರೆಡಿ ಮಾಡ್ಕೋಬೋದು. ಬನ್ನಿ, ಇನ್ನು ತಡ ಮಾಡದೆ ರೆಸಿಪಿನ ಶುರು ಮಾಡೋಣ. dharwad peda ಮಾಡ್ಕೊಳ್ಳೋದಕ್ಕೆ ಬೂರ ಸಕ್ಕರೆ ಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಪಾತ್ರೆನ ಬಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ನಾಲ್ಕು ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನಾಲ್ಕು ಕಪ್ಪು ಸಕ್ಕರೆಗೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ತಿರುವ್ಕೋಬೇಕಾಗತ್ತೆ. ಸಕ್ಕರೆ ಎಲ್ಲ ನೀಟಾಗಿ ನೀರಲ್ಲಿ ಕರಗಿ ಫುಲ್ ಕುದಿ ಬರಬೇಕು. ಅದು ಕುದಿ ಬರೋವರೆಗೂ ಸ್ವಲ್ಪ ನೊರೆ ನೊರೆ ಥರ ಬರೋವರೆಗೂ ತಿರುವ್ಕೊಳ್ಳಿ, ಆಮೇಲೆ ಏನು ತಿರುவோದು ಬೇಡ. ನೋಡಿ, ಇವಾಗ ಸಕ್ಕರೆ ಎಲ್ಲ ನೀಟಾಗಿ ಕರಗಿ ಸ್ವಲ್ಪ ಗುಳ್ಳೆ ಗುಳ್ಳೆಗಳ ಥರ ನೊರೆಗಳ ಥರ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈ ನೊರೆಗಳು ಫುಲ್ ಕೆಳಗಡೆ ಒಂದು ಸ್ವಲ್ಪನೂ ಕೂಡ ನೀರು ನೀರು ಥರ ಅನ್ನಿಸ್ಬಾರ್ದು, ಫುಲ್ಲು ನೊರೆಗಳ ಥರ ಬಂದು ಪಾಕ ಬರಬೇಕು. ಅಲ್ಲಿವರೆಗೂ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು ಸಲ ನೊರೆಗಳು ಬರ್ಬೇಕು ಸ್ಟಾರ್ಟ್ ಆದಾಗ ನೀವು ಏನು ತಿರುவோದು ಬೇಡ, ಒಂದು ಮೂರು ನಾಲ್ಕು ನಿಮಿಷ ಹಾಗೆ ಬಿಟ್ಬಿಡಿ. ಫುಲ್ ಕಂಪ್ಲೀಟಾಗಿ ಅದು ಗಟ್ಟಿ ಪಾಕ ಥರ ನೊರೆ ನೊರೆ ಥರ ಫುಲ್ ಗಟ್ಟಿ ಥರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾನು ಒಂದು ಮೂರು ನಾಲ್ಕು ನಿಮಿಷ ಕುದಿಸ್ಕೊಂಡಿದ್ದೀನಿ. ಫುಲ್ ಕಂಪ್ಲೀಟಾಗಿ ಅದು ಫುಲ್ ನೊರೆ ನೊರೆ ಥರ ಬಂದಿದೆ. ಕೆಳಗಡೆ ಒಂದು ಸ್ವಲ್ಪನೂ ಕೂಡ ನೀರು ಥರ ಅನ್ನಿಸ್ತಾ ಇಲ್ಲ. ಈ ಹಂತದಲ್ಲಿ ನಾವು ನೀಟಾಗಿ ತಿರುವ್ಕೊಂಡು ಕೆಳಗಡೆ ಇಳಿಸ್ಕೊಂಡು ಅದನ್ನು ನೀಟಾಗಿ ತಿರುವ್ಕೊಂಡು ಬೂರ ಸಕ್ಕರೆ ಮಾಡ್ಕೋಬೇಕಾಗುತ್ತೆ. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ನೋಡಿ, ಕ್ರಿಸ್ಟಲ್ ಥರ ಸ್ವಲ್ಪ ಸೈಡ್ ಸೈಡಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿ ಆಗೋಕೆ ಸ್ಟಾರ್ಟ್ ಆಗಿದೆ. ಮತ್ತು ಫುಲ್ ಕಂಪ್ಲೀಟಾಗಿ ಗುಳ್ಳೆ ಗುಳ್ಳೆಗಳು ಈ ಥರ ಜಾಸ್ತಿ ಗುಳ್ಳೆ ಗುಳ್ಳೆಗಳು ಒಂದೇ ಥರ ಬರೋಕ್ಕೆ ಶುರುವಾಗಿದೆ. ಇಷ್ಟು ಸಾಕು. ಇವಾಗ ಇದನ್ನು ಇಳಿಸ್ಕೊಂಡು ನಾವು ತಿರುವ್ಕೊಳ್ಳೋಣ. ನೋಡಿ, ಇದನ್ನು ಇವಾಗ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಇದನ್ನು ಕೈ ಬಿಡದಿರೋ ರೀತಿಯಲ್ಲಿ ಕಂಪ್ಲೀಟ್ ಫುಲ್ ಬೂರ ಸಕ್ಕರೆ ಆಗೋವರೆಗೂ ನಾವು ತಿರ್ಕೋಬೇಕಾಗತ್ತೆ. ಒಂದು ಸ್ವಲ್ಪನೂ ಕೂಡ ಕೈ ಬಿಡಬಾರ್ದು. ತಣ್ಣಗಾದರೆ ಮಾತ್ರ ಸಕ್ಕರೆ ಮಾಡ್ಕೊಳಕ್ಕಾಗಲ್ಲ. ಈ ಥರ ತಿರುಗ್ಕೊಂಡು ತಿರ್ಕೊಂಡೆ ಸಕ್ಕರೆ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ತರ್ಟಿ ಸೆಕೆಂಡ್ಸ್ ತಿರುವಿದ್ದೀನಿ ನಾನು. ಆ ನೊರೆಗಳೆಲ್ಲ ಫುಲ್ ಕಂಪ್ಲೀಟ್ ಆಗಿ ಫುಲ್ ಈ ಥರ ನೀರು ಥರ ಆಯಿತು. ಇವಾಗ ಇದನ್ನು ಇನ್ನೂ ತಿರುಗ್ಕೊತಾನೇ ಇರಬೇಕಾಗತ್ತೆ. ನೋಡಿ, ಇನ್ನೊಂದು ನಿಮಿಷ ತಿರುವುದೇ ಅಷ್ಟೇ. ಅದು ನೀರೆಲ್ಲ ಅದು ಟ್ರಾನ್ಸ್ಪರೆಂಟ್ ಇತ್ತಲ್ವ, ಅದೆಲ್ಲ ವೈಟ್ ಥರ ಸಕ್ಕರೆ ಆಗೋ ಸ್ಟಾರ್ಟ್ ಆಗಿದೆ. ಇವಾಗ ಒಂದು ನಿಮಿಷ ಇನ್ನು ಕೈ ಬಿಡದಿರೋ ರೀತಿ ಇದನ್ನೇ ತಿರುಕೋಬೇಕಾಗುತ್ತೆ. ಗಟ್ಟಿ ಆದರೆ ಮಾತ್ರ, ನೀವು ಕೈ ಬಿಟ್ಟರೆ ಫುಲ್ ಗಟ್ಟಿ ಆಗಿಬಿಡುತ್ತೆ. ಆಮೇಲೆ ಬೂರ ಸಕ್ಕರೆ ಬರಲ್ಲ, ಫುಲ್ ಕ್ರಿಸ್ಟಲ್ ಥರ ಆಗಿಬಿಡುತ್ತೆ, ಗಟ್ಟಿ ಥರ ಆಗಿಬಿಡುತ್ತೆ. ನೋಡಿ, ಇದನ್ನು ತಿರುಕೊಂಡಿದಾದ್ಮೇಲೆ ಇವಾಗ ಸಕ್ಕರೆ ಆಗೋಕ್ಕೆ ಶುರುವಾಗಿದೆ. ಇದು ಫುಲ್ಲು ಪುಡಿ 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 ಥರ ಆಗಬೇಕು ಫುಲ್ಲು. ಅಲ್ಲಿವರೆಗೂ ನೀವು ನೀಟಾಗಿ ತಿರುಕೋಬೇಕಾಗತ್ತೆ. ನೋಡಿ, ನಾನು ನಾಲ್ಕೈದು ನಿಮಿಷ ಕೈ ಬಿಡದಿರೋ ರೀತಿ ತಿರುವಿದ್ದೀನಿ. ಕೊನೆ ಸ್ವಲ್ಪ ಟೈಮಲ್ಲಿ ಸ್ವಲ್ಪ ಕೈ ನೋವು ಬರುತ್ತೆ, ಗಟ್ಟಿಯ ಟೈಮಲ್ಲಿ ತಿರುಕೋಬೇಕಲ್ವ, ಅವಾಗ ಸ್ವಲ್ಪ ಕೈ ನೋವು ಬರುತ್ತೆ ಅಷ್ಟೇ. ಒಂದು ನಾಲ್ಕೈದು ನಿಮಿಷ ತಿರುವಿದ್ರೆ ನೋಡಿ ಈ ಥರ ಬೂರ ಸಕ್ಕರೆ ರೆಡಿ ಆಗುತ್ತೆ. ಇವಾಗ ಇದನ್ನ ಜರಡಿ ಹಿಡ್ಕೊಳ್ಳೋಣ. ಸ್ವಲ್ಪ ಗಂಟು ಗಂಟು ಕಳ್ ಥರ ಇದೆಯಲ್ವ ಮೇಲ್ಗಡೆದು, ಅದೆಲ್ಲ ಒಡ್ಕೋಬೇಕು, ಅದು ಬೇಕಾಗಲ್ಲ ನಮಗೆ. ಅದನ್ನು ತೆಕ್ಕೊಳ್ಳೋಕ್ಕೋಸ್ಕರ ನಾವು ಜರಡಿ ಹಿಡ್ಕೋಬೇಕಾಗತ್ತೆ. ನೋಡಿ, ನಾನು ಎಲ್ಲವನ್ನ ಜರಡಿ ಹಿಡ್ಕೊಂಡಿದ್ದೀನಿ. ನಮಗೆ ಇಷ್ಟು ಗೆಡ್ಡೆ ಗಡ್ಡೆಗಳ ಥರ ಸಿಕ್ಕಿದೆ. ಇದನ್ನು ನೀವು ಈ ಥರ ಪ್ರೆಸ್ ಮಾಡಿಕೊಂಡು ಮತ್ತೆ ಮಾಡ್ಕೋಬೋದು, ಒಂದೊಂದು ಪ್ರೆಸ್ಗಳಾಗಲ್ಲ.
ಇದೇನು ವೇಸ್ಟ್ ಆಗಲ್ಲ, ಇದು ಉಳಿದಿರುತ್ತಲ್ವ, ಇದನ್ನು ನೀವು ಏನಾದರೂ ಪಾಯಸ ಮಾಡ್ಕೊಳ್ಳೋಕ್ಕೆ, ಕಾಫಿ ಟೀಗೆಲ್ಲ ಯೂಸ್ ಮಾಡ್ಕೋಬೋದು.
ಕಟ್ ಮಾಡು, ಮಾಡು,
ನೋಡಿ, ಇಷ್ಟು ಬೂರ ಸಕ್ಕರೆ ಸಿಕ್ಕಿದೆ ನಮಗೆ.
ಕಟ್ ಮಾಡು ಹಿಂಗೆ ಹಿಂಗೆ.
ಫುಲ್ ಹಗುರವಾಗಿರುತ್ತೆ ಇದು ಸಕ್ಕರೆ ಅಂತ. ನಿಮಗೆಲ್ಲ ಅನ್ನಿಸ್ತಿರ್ಬೋದಲ್ವ ನಾಲ್ಕು ಕಪ್ಪಲ್ಲಿ ಎಷ್ಟೊಂದು ಕಾಣಿಸ್ತಿದೆ ಅಂತ. ಇದು ನೀವು ಒಂದು ಮತ್ತೆ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ ಎಷ್ಟು ಜಾಸ್ತಿ ಆಗಿದೆ ಅಂತ. ನೋಡಿ, ನಮ್ಗೆ ಸುಮಾರು ಆರು ಕಪ್ಪಷ್ಟು ಸಿಕ್ಕಿದೆ ಅಂತ ಅಂದರೆ ನಾವು ಒಂದು ಕಪ್ ಸಕ್ಕರೆ ಹಾಕಿದ್ವಲ್ಲ, ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಬೂರ ಸಕ್ಕರೆ ಸಿಕ್ಕಿದೆ. ಇಷ್ಟೆಲ್ಲ ಪೇಡ ಮಾಡೋಕ್ಕೆ ಯೂಸ್ ಮಾಡ್ತಿಲ್ಲ ನಾನು, ಇದನ್ನು ಸ್ಟೋರ್ ಮಾಡ್ಕೊಳ್ಳೋಕೆ ಇಷ್ಟೊಂದು ಮಾಡ್ಕೊಂಡಿರೋದಷ್ಟೇ. ನನಗೆ ಒಂದು ಎರಡು ಕಪ್ಪಷ್ಟು ಸಾಕಾಗತ್ತೆ. ನೋಡಿ, ಇದನ್ನು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವ್ದಾದ್ರು ಬೇಸನ್ ಲಡ್ಡು ಮಾಡೋಕ್ಕಾಗಿರ್ಬೋದು, ಗೀ ಲಡ್ಡು, ಬರ್ಫಿ ಎಲ್ಲದಕ್ಕೂ, ಮತ್ತು ಮೇಲ್ಗಡೆ ಟಾಪಿಂಗ್ಸ್ ಮಾಡ್ತಾರಲ್ವ, ಈ ಥರ ಸ್ವೀಟ್ಸ್ಗಳೆಲ್ಲ ಹಾಕ್ಕೊಳ್ಳೋಕ್ಕೆ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದ್ಸಲ ಆ ಥರ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಮೂರು ನಾಲ್ಕು ತಿಂಗಳು ಏನೂ ಹಾಳಾಗಲ್ಲ, ಆರಾಮಾಗಿರುತ್ತೆ. ನೋಡಿ, ನಂಗೆ ಇಷ್ಟು ಬೂರ ಸಕ್ಕರೆ ಎಕ್ಸ್ಟ್ರಾ ಉಳಿದಿದೆ. ಇವಾಗ ಇದನ್ನು ಎತ್ತಿಟ್ಕೋತಾ ಇದ್ದೀನಿ. ನನಗೆ ಎರಡು ಕಪ್ ಆಗುವಷ್ಟು ಸಾಕು. ಇವಾಗ ಪೇಡ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಅಂಗನವಾಡಿಯಲ್ಲಿ ಸಿಗುತ್ತಲ್ವ, ಅಂಗನವಾಡಿಯಲ್ಲಿ ಫ್ರೀಯಾಗಿ ಕೊಡ್ತಾರಲ್ವ ಬಾಣಂತಿಯವ್ರಿಗೆ, ಮಕ್ಕಳಿಗೆಲ್ಲ, ಹಾಲಿನ ಪುಡಿನ ಯೂಸ್ ಮಾಡ್ತಿರೋದು. ಎರಡು ಕಪ್ ಆಗುವಷ್ಟು ಹಾಲಿನ ಪುಡಿನ ಹಾಕೋತಾ ಇದ್ದೀನಿ. ಇದನ್ನು ತಿರುವ್ಕೊಂಡು ಒಂದ್ಸಲನೂ ಕೂಡ ಕೈ ಬಿಡಬಾರ್ದು, ನೀಟಾಗಿ ತಿರುವ್ಕೊಂಡು ಫುಲ್ ಅದು ಪೇಡದ ಕಲರ್ ಬರುತ್ತಲ್ವ ಅಲ್ಲಿವರೆಗೂ ನೀಟಾಗಿ ತಿರುವ್ಕೊಂಡು, ಸಣ್ಣ ಉರಿಲೇ ತಿರುವ್ಕೋಬೇಕಾಗತ್ತೆ, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಸಣ್ಣ ಉರಿನಲ್ಲೇ ತಿರುವ್ಕೊಂಡು ನೀಟಾಗಿ ಕಲರ್ ಬರ್ಸ್ಕೋಬೇಕಾಗತ್ತೆ. ಸ್ವಲ್ಪ ಪೇಷನ್ಸ್ ಬೇಕಾಗತ್ತೆ. ನೋಡಿ, ನಾನು ನಾಲ್ಕರಿಂದ ಐದು ನಿಮಿಷ ತಿರುವಿದ್ದೀನಿ. ಕೈ ಬಿಡದಿರೋ ರೀತಿ ತಿರುವ್ಕೊಳ್ಳಿ. ಇಲ್ಲ ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾತ್ರ ಮಾಡ್ಕೋಬಾರ್ದು ಇದನ್ನು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಸ್ಮೆಲ್ ಕೂಡ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಾಗಲ್ಲ ಟೇಸ್ಟು, ಬಾಯಿಗೆ ಇಡೋಕ್ಕಾಗಲ್ಲ, ಕಹಿ ಕಹಿ ಥರ ಆಗುತ್ತೆ. ಇದನ್ನು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ತಾಳ್ಮೆಯಿಂದ ಮಾಡಿಕೊಂಡ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಬೇಕ್ರಿಯಲ್ಲಿ ತರೋದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಹತ್ತು ಹದಿನೈದು ನಿಮಿಷ ತಿರುಗ್ಕೊಂಡಿದ್ದೀನಿ ಈ ಥರ. ಇವಾಗ ಕಲರೆಲ್ಲ ಚೇಂಜ್ ಆಗಿದೆ, ಈ ಥರ ಇರಬೇಕು. ಇವಾಗ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪನ ನೀವು ಮೊದಲು ಕೂಡ ಹಾಕೋಬೋದು, ಬಟ್ ಮೊದಲೇ ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ನೀವು ತಿರುಗಬೇಕಾದ್ರೆ ಸ್ವಲ್ಪ ಗಂಟು ಗೆಡ್ಡೆಗಳ ಥರ ಆಗಿಬಿಡುತ್ತೆ, ಹಾಲು ಪುಡಿ ಎಲ್ಲ ಒಟ್ಟುಗೂಡ್ಬಿಡುತ್ತೆ. ಈ ಥರ ಸ್ವಲ್ಪ ಫ್ರೈ ಮಾಡಿ ಹಾಕೊಳ್ಳೋದ್ರಿಂದ ಈಸಿಯಾಗಿ ಕೊನೆಗೆ ಫ್ರೈ ಮಾಡ್ಕೋಬೋದು ಅಂತ ಹೇಳಿ. ನೋಡಿ, ಇವಾಗ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಇನ್ನೊಂದು ಸ್ವಲ್ಪ ಬ್ರೌನಿಷ್ ಆಗಬೇಕು. ಇಷ್ಟೇ, ಇದು ನೀಟಾಗಿ ಈ ಥರ ತಿರುಗ್ಕೋಬೇಕು ಅಷ್ಟೇ. ಪೇಷನ್ಸಿಂದ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಇನ್ನೂ ಒಂದು ಐದು ನಿಮಿಷ ನೀಟಾಗಿ ತಿರುವಿದ ಮೇಲೆ ಸೇಮ್ ಪೇಡ ಇರುತ್ತಲ್ವ, ಆ ಕಲರ್ ಬಂದಿದೆ. ಈ ಹಂತದಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಫುಲ್ ಫ್ಯಾಟ್ ಮಿಲ್ಕ್ನ ಹಾಕೋತಿದ್ದೀನಿ. ಆದಷ್ಟು ಗಟ್ಟಿ ಇರುವಂಥ ಹಾಲನ್ನ ಹಾಕೋತಿದ್ದೀನಿ. ಇದಕ್ಕೆ ಎರಡು ಕಪ್ಪು ಹಾಲಿನ ಪುಡಿಗೆ ಒಂದೂವರೆ ಕಪ್ ಆಗುವಷ್ಟು ಹಾಲನ್ನ ಹಾಕ್ಕೊಳ್ಳಿ. ಹಾಲನ್ನ ಹಾಕ್ಕೊಂಡು ನೀಟಾಗಿ ತಿರುವ್ಕೋಬೇಕಾಗತ್ತೆ. ತಿರುವ್ಕೊಂಡು ಇದು ಗಟ್ಟಿ ತೆಳ್ಳಗಾಗತ್ತೆ. ಇವಾಗ ಇದು ಗಟ್ಟಿ ಆಗೋವರೆಗೂ ನೀವು ತಿರುಗ್ಕೊಂಡ್ರೆ ಆಯಿತು. ನಾಲ್ಕೈದು ನಿಮಿಷ ತಿರುಗ್ಕೊಂಡಿದ್ದೀನಿ. ಫುಲ್ ಪೇಡ ಮಾಡೋ ಹದಕ್ಕೆ ಬಂದಿದೆ. ಇಷ್ಟಾದರೆ ಸಾಕು, ಫುಲ್ ಗಟ್ಟಿಯಾಗಿದೆ.
ಇಷ್ಟರವರೆಗೂ ನಾವು ನೀಟಾಗಿ ತಿರುಗ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಇಳಿಸ್ಕೊಂಡ್ಬಿಟ್ಟು ಒಂದು ತಟ್ಟೆಗೆ, ಒಂದು ಅಗಲವಾಗಿರೋ ತಟ್ಟೆ ತೊಗೊಂಡಿದ್ದೀನಿ. ಈ ತಟ್ಟೆಗೆ ಹಾಕ್ಕೊಂಡು ಇದನ್ನು ಕಂಪ್ಲೀಟ್ ತಣ್ಣಗಾಗಬೇಕು. ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಮಾತ್ರ ನಾವು ಬೂರ ಸಕ್ಕರೆನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಾಗುತ್ತೆ. ನೀವು ಬಿಸಿ ಇರಬೇಕಾದ್ರೆ ಹಾಕ್ಕೊಂಡ್ರೆ ಮಾತ್ರ ಫುಲ್ಲು ಮೆಲ್ಟ್ ಆಗಿಬಿಡುತ್ತೆ, ಸಕ್ಕರೆ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ, ಫುಲ್ಲು ಪಾಯಸ ಥರ ಆಗಿಬಿಡುತ್ತೆ, ಪೇಡ ಕಟ್ಟಲಿಕ್ಕೆ ಆಗಲ್ಲ. ನೋಡಿ, ನಾನೊಂದು ನಾಲ್ಕೈದು ನಿಮಿಷ ಬಿಟ್ಟಿದ್ದೆ, ಫುಲ್ ಕಂಪ್ಲೀಟ್ ತಣ್ಣಗಾಗಿದೆ. ಇದನ್ನು ಇವಾಗ ಪ್ರೆಸ್ ಮಾಡಿಕೊಂಡ್ರೆ ಫುಲ್ ಹಗುರ ಆಗ್ತಾಯಿದೆ. ನೋಡ್ತಾ ಇರ್ಬೋದು ನೀವು, ಗೆಡ್ಡೆ ಗೆಡ್ಡೆಗಳ ಥರ ಇತ್ತಲ್ವ, ಅದೆಲ್ಲ ಪುಡಿ ಪುಡಿ ಥರ ಆಗ್ತಾಯಿದೆ. ಈ ಥರ ಫುಲ್ ಕಂಪ್ಲೀಟಾಗಿ ಪುಡಿ ಪುಡಿ ಥರ ಆಗಬೇಕು ಮತ್ತು ಕಂಪ್ಲೀಟ್ ಕೂಲಾಗಿರಬೇಕು, ಸ್ವಲ್ಪ ಬೆಚ್ಚಗೂ ಕೂಡ ಇರಬಾರ್ದು. ಫುಲ್ ಕಂಪ್ಲೀಟ್ ತಣ್ಣಗಾಗಬೇಕು. ಇವಾಗ ಮಾತ್ರ ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕಂಪ್ಲೀಟ್ ತಣ್ಣಗಾಗಿದೆ. ಇವಾಗ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಕಪ್ಪು ಹಾಲಿನ ಪುಡಿನ ತೊಗೊಂಡಿದ್ದನಲ್ಲ, ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಬೂರ ಸಕ್ಕರೆನ ಹಾಕೋತಾ ಇದ್ದೀನಿ. ಒಂದೂವರೆ ಕಪ್ ಆಗುವಷ್ಟು ಸಾಕಾಗುತ್ತೆ. ಮತ್ತು ಮೇಲ್ಗಡೆ ಮತ್ತೆ ಕೋಟಿಂಗ್ ಮಾಡ್ತೀವಲ್ವ, ಟೋಟಲ್ ನಮ್ಗೆ ಎರಡು ಕಪ್ಪು ಫುಲ್ ಕಂಪ್ಲೀಟ್ ಯೂಸ್ ಆಗುತ್ತೆ. ಬೂರ ಸಕ್ಕರೆನ ಹಾಕಿದ್ಮೇಲೆ ಇದಕ್ಕೆ ನೀಟಾಗಿ ಹೊಂದ್ಕೋಬೇಕು. ಫುಲ್ ಸಕ್ಕರೆ ಸಕ್ಕರೆ ಥರ ಕಾಣ್ತಿದಲ್ವ, ಅದೆಲ್ಲ ಫುಲ್ ನೀಟಾಗಿ ಪೇಡ ಥರ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ, ನಾನು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಕಿವುಚಕ್ಕೆಲ್ಲ ಹೋಗಬೇಡಿ, ಮೇಲ್ಗಡೆನೆ ಸ್ವಲ್ಪ ಈ ಥರ ಕಲಿಸ್ಕೊಂಡ್ರೆ ಈ ಥರ ಫುಲ್ಲಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಉಂಡೆಗಳನ್ನ ತೊಗೊಂಡು ನೀಟಾಗಿ ನಾವು ಪೇಡ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಂಡ್ರೆ ಆಯಿತು. ಪೇಡ ನೀವು ರೌಂಡಾಗಾದರೂ ಮಾಡ್ಕೋಬೋದು, ಬಟ್ ನಾನು ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಪೇಡ ನೋಡೋದಕ್ಕೆ ಸಿಲಿಂಡ್ರಿಕಲ್ ಶೇಪಲ್ಲಿ ಕಾಣಿಸುತ್ತಲ್ವ, ಆ ರೀತಿ ಅಂದಾಗ ಅಷ್ಟೇ. ನೋಡಿ, ಈ ಥರ ಎರಡು ಕೈಯಿಂದ ತೊಗೊಂಡು ಈ ಥರ ಪ್ರೆಸ್ ಮಾಡ್ಕೊಂಡ್ರೆ ಸೇಮ್ ಸಿಲಿಂಡ್ರಿಕಲ್ ಶೇಪಲ್ಲೇ ಆಗುತ್ತೆ. ನಿಮ್ಗೆ ಯಾವ ಥರ ಅನಿಸುತ್ತೆ ನೀವು ಆ ಥರ ರೌಂಡ್ ಥರ ಮಾಡ್ಕೋಬೋದು, ಚಪ್ಪಟೆಯಾಗಿ ರೋ ರೋಲ್ ಥರ ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಈ ಥರ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಬೂರ ಸಕ್ಕರೆ ಹೊಳ್ಸ್ಕೊಂಡು ಇಟ್ಕೊಂಡ್ರೆ ಆಯಿತು, ನಮ್ಮ ಪೇಡ ರೆಡಿ ಆಗುತ್ತೆ. ನೋಡಿ, ನಾನು ಎಲ್ಲ ಇದು ಕೂಡ ಈ ಥರನೇ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿಕೊಂಡು ನೀಟಾಗಿ ಬೂರ ಸಕ್ಕರೆ ಎಲ್ಲದೂ ಕೂಡ ಬ ಎಲ್ಲ ಕಡೆ ಬರಬೇಕು ಆ ರೀತಿಯಲ್ಲಿ ಹೊರಳಿಸಿ ಇಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಫೈನಲಿ ಎಲ್ಲದು ಪೇಡಗಳು ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿದ್ರೆ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸೇಮ್ dharwad peda ಥರನೇ ಕಾಣಿಸ್ತಿಲ್ವ, ಟೇಸ್ಟ್ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ನೋಡಿ, ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಸೂಪರಾಗಿ ರೆಡಿ ಆಗಿದೆ ಅಲ್ವಾ ನಮ್ಮ dharwad peda. ಬಾಯಲ್ಲಿಟ್ಟರೆ ಕರ್ಗೋಗ್ತಾಯಿತ್ತು, ಅಷ್ಟು ಸೂಪರಾಗಿ ರೆಡಿಯಾಗಿತ್ತು. ನೀವು ಕೂಡ ಈ ವಿಧಾನದಲ್ಲಿ ಸೇಮ್ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchenಗೆ. Thank you. Happy cooking.